ವಿಮಾನ ದುರಂತ ಸ್ಥಳಕ್ಕೆ ಬೊಯಿಂಗ್ ಟೀಂ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರುವುದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರುವುದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರುವುದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರೋದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರೋದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರೋದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರೋದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ವಿಮಾನ ದುರಂತ ಸ್ಥಳಕ್ಕೆ ಬೋಯಿಂಗ್ ಟೀಮ್ ಆಗಮಿಸಿದೆ. ಈ ದುರಂತ ಆದ ಸ್ಥಳಕ್ಕೆ, ದುರಂತ ನಡೆದ ಸ್ಥಳದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡುತ್ತಿದ್ದಾರೆ. ಬೋಯಿಂಗ್ ಸಂಸ್ಥೆಯಿಂದಲೇ ದುರಂತದ ತನಿಖೆ ನಡೆಯುತ್ತೆ. ಬೋಯಿಂಗ್ ವಿಮಾನವೇ ದುರಂತ ಪತನ ಕಂಡಿರೋದು. ವಿಮಾನ ದುರಂತಕ್ಕೆ ಈಗ ಬೋಯಿಂಗ್ ಟೀಮ್ ಕೂಡ ಆಗಮಿಸಿದೆ. ಏನಾಗಿರ್ಬೋದು, ಏನು ಎತ್ತ ಕಾರಣ ಅನ್ನೋದೆಲ್ಲವೂ ಕೂಡ ಇಲ್ಲಿ ಪ್ರಸ್ತುತ ಇರುವಂತ ವಿಚಾರ. ಹಾಗಾಗಿ ಬೋಯಿಂಗ್ ಟೀಮ್ ಈಗ ವಿಮಾನ ದುರಂತ ಆಯ್ತಲ್ಲ ಆ ಸ್ಥಳಕ್ಕೆ ಬಂದಿದೆ. ಮತ್ತೆ ಆ ಬೋಯಿಂಗ್ ವಿಮಾನದ ರೆಕ್ಕೆ ಪುಕ್ಕಗಳೆಲ್ಲವೂ ಕೂಡ ಇದಾವಲ್ಲ, ಅಲ್ಲಿಯೂ ಕೂಡ ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾರೆ. ಬೋಯಿಂಗ್ ಟೀಮ್ ಬಂದು ಈಗ ಅಲ್ಲಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತ ಲೈವ್ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಿ. ಭೀಕರವಾದಂತ ದುರಂತದಲ್ಲಿ ಸುಮಾರು ಇನ್ನೂರ ನಲವತ್ತ ಒಂದು ಜನ ಮೃತಪಟ್ಟರೆ ಸುಮಾರು ಇನ್ನೂರ ಎಪ್ಪತ್ತ ನಾಲ್ಕು ಜನ ಈ ಒಂದು ದುರಂತದಲ್ಲಿ ಪ್ರಾಣವನ್ನ ಬಿಟ್ಟಿದ್ರು. ಈ ದುರಂತಕ್ಕೆ ಕಾರಣವಾಗಿದ್ದು ಈ ಬೋಯಿಂಗ್ ವಿಮಾನದ ಪತನ. ಅದರ ಇಂಜಿನ್ನಲ್ಲೋ ಮತ್ತೊಂದು ಮಗದ್ರಲ್ಲೋ ಆಗಿರುವಂತಹ ಒಂದು ತಾಂತ್ರಿಕ ಲೋಪದೋಷ ಇತ್ತಲ್ಲ, ಇದು ವಿಮಾನ ಪತನ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಬೋಯಿಂಗ್ ಟೀಮ್ ಬಂದು ಪರಿಶೀಲನೆಯನ್ನ ಮಾಡ್ತಾ ಇದೆ. ಕೆಲವೇ ಹೊತ್ತಿನಲ್ಲಿ ಒಂದು ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ.